ಬೇಲೂರು ತಾಲೂಕಿನ ಅರೆಹಳ್ಳಿ ವ್ಯಾಪ್ತಿಯ ಮನೆಗಳಿಗೆ ಬೆಳಕು ಹಾಗೂ ಗೃಹೋಪಯೋಗಿ ಉಪಕರಣಗಳ ಬಳಕೆಗೆ ಅತ್ಯವಶ್ಯಕವಾಗಿರುವ ವಿದ್ಯುತ್ತನ್ನು ಪೂರೈಸುವ ವಿದ್ಯುತ್ ಪರಿವರ್ತಕವು ಇದೀಗ ಹೆಚ್ಚುವರಿ ಭಾರ ಹೊರಲಾಗದೆ ಸುಟ್ಟು ಕರಕಲಾಗಿದ್ದು ಇದಕ್ಕೆಲ್ಲ ಕೆಇಬಿ ಅವರ ನಿರ್ಲಕ್ಷ್ಯವೇ ಕಾರಣ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ ಅರಹಳ್ಳಿ ಪಟ್ಟಣದ ಇಂದಿರಾನಗರ ವ್ಯಾಪ್ತಿಗೆ ಸೇರಿರುವ ಸುಮಾರು ಇನ್ನೂರಕ್ಕೂ ಹೆಚ್ಚಿನ ಮನೆ ಹಾಗೂ ಆರೇಳು ಪಂಪ್ಸೆಟ್ಗಳಿಗೆ ಸರಿಸುಮಾರು ನೂರು ಕೆವಿಗಿಂತಲೂ ಅಧಿಕ ಸಾಮರ್ಥ್ಯ ಹೊಂದಿರುವ ವಿದ್ಯುತ್ ಪರಿವರ್ತಕ ಅತ್ಯವಶ್ಯಕವಾಗಿದ್ದರೂ ಪರ್ಯಾಯವಾಗಿ ಎರಡು ಇಪ್ಪತ್ತೈದು ಕೆವಿ ಎ ಪರಿವರ್ತಕ ಅಳವಡಿಸಿದ್ದು ಇದೀಗ ಅಧಿಕ ಭಾರ ಉರಲಾಗದೆ ಸುಟ್ಟು ಕರಕಲಾಗದೆ ಇದೇ ರೀತಿ ಕಳೆದ ಎರಡು ವರ್ಷಗಳಲ್ಲಿ ಮೂರ್ನಾಲ್ಕು ಬಾರಿ ಟ್ರಾನ್ಸ್ಫಾರ್ಮರ್ ಸುಟ್ಟು ಹೋಗಿದ್ದು ಈ ಬಗ್ಗೆ ಸಂಬಂಧಪಟ್ಟ ಕೆಇಬಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು ಭಾರ ಉರುವಷ್ಟು ಸಾಮರ್ಥ್ಯದ ಪರಿವರ್ತಕ ಅಳವಡಿಸಲಾಗುತ್ತಿಲ್ಲ ಎಂದು ಸ್ಥಳೀಯರು ಒಂದೆಡೆ ಆರೋಪಿಸಿದರೆ ಇನ್ನೊಂದೆಡೆ ಕಳೆದ ರಾತ್ರಿ ಇದ್ದಕ್ಕಿದ್ದಂತೆ ನಮ್ಮ ಮನೆಯ ಹಿಂಭಾಗದಲ್ಲಿರುವ ಟ್ರಾನ್ಸ್ಫಾರ್ಮ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಜೀವ ಭಯದಲ್ಲಿ ಮನೆಯಿಂದ ಹೊರಬಂದಿದ್ದೇವೆ ಒಂದು ವೇಳೆ ಬೆಂಕಿ ವ್ಯಾಪಿಸಿ ವೃದ್ಧರು ಚಿಕ್ಕ ಮಕ್ಕಳು ಇರುವ ನಮ್ಮ ಮನೆಗೆ ತೆಗುಲಿ ಏನಾದರೂ ಹೆಚ್ಚಿನ ಅನಾಹುತಗಳಾದರೆ ಯಾರು ಹೊಣೆ ಇಲಾಖೆಯವರು ಮನೆಯ ಹತ್ತಿರ ಪರಿವರ್ತಕವನ್ನ ಸ್ಥಳಾಂತರ ಮಾಡಿ ಅನುಕೂಲ ಮಾಡಿಕೊಡಬೇಕು ಎಂದು ಟ್ರಾನ್ಸ್ಫಾರ್ಮರ್ ಸ್ಥಳೀಯ ನಿವಾಸಿ ಯೋಗೇಶ್ ತಿಳಿಸಿದ್ದಾರೆ ನಾವು ನೂರು ಕೆವಿದೊಂದು ಅರವತ್ನಾಲ್ಕು ಕೆ ವಿದೊಂದು ಟಿ ಸಿನ ಹಾಕ್ಬೋಡಿ ಅಂತ ಕೇಳ್ತಾ ಇದ್ದೀವಿ ಈ ಸಮಸ್ಯೆನ ಬಗೆಹರಿಸ್ತಾ ಇಲ್ಲ ಈಗ ಮತ್ತೆ ಇಪ್ಪತ್ತೈದು ಕೆ ವಿ ಟಿ ಸಿ ಕೂರಿಸ್ತಾ ಇದ್ದಾರೆ ಈಗ ಮತ್ತೆ ನಾಳಿನ ದಿನ ಇನ್ನೂ ಈ ಸುಮಾರು ಇನ್ನೂರೈವತ್ತು ಮನೆ ಇದೆ ಒಂದು ಆರು ಏಳು ಕೊಡವೆ ಬಾವಿಗಳಿದೆ ಬೋರ್ ಪಾಯಿಂಟ್ ಎಲ್ಲ ಇದೆ ಈ ರೀತಿ ಇದ್ದಾಗ ಸಮಸ್ಯೆ ತಲೆ ಬರುತ್ತೆ ಮತ್ತೆ ಟಿ ಸಿ ಹೋಗುತ್ತೆ ಹಾಗಾಗಿ ಇದನ್ನು ಟಿ ಸಿ ನಾವು ಬದಲಾವಣೆ ಮಾಡಿಕೊಡ್ಬೇಕಂತ ಕಲಿಯುತ್ತ ನಾವು ನಿನ್ನೆ ಸಂಜೆ ಎಂಟೂವರೆ ರಾತ್ರಿಲಿ ಲೈನ್ಮ್ಯಾನ್ ಬಂದಿದ್ರು ಏಳುವರೆಗೆ ಬಂದು ಫೋನ್ ಮಾಡಿದ್ರು ಒಂದು ಟಾರ್ಕ್ ತಗ ಬನ್ನಿ ಹೋಗಿಸಲ್ರು ಸೀದಾ ಬಂದು ಕೆಲಸದ ಬಂದು ಬಂದಿದ್ವಿ ಹೋದ್ವಿ ಹೋಗಿ ನೋಡಿದ್ರು ಚೆಕ್ ಮಾಡಿದ್ರೆ ಎರಡು ಫೇಸ್ ಬರ್ತದೆ ಒಂದು ಫೇಸ್ ಬರ್ತಾ ಇಲ್ಲ ಜಂಪ್ ಹಾಕಿ ಸಂಜೆ ಐದು ಗಂಟೆ ಹೋಗಿ ಜಂಪ್ ಹಾಕಿದ್ದಾರೆ ಮತ್ತೆ ಜಂಪ್ ಹಾರೋಗಿದ್ದಾರೆ ಆ ಜಂಪ್ ನಿಂತ ನೋಡಿ ಜಾಸ್ತಿ ಆಗಿದೆ ನಿಂತ ಸಮಯದಲ್ಲಿ ತಿಪ್ಪಿದ್ದಂಗೆ ಟ್ರಾನ್ಸ್ಫರ್ ಸೌಂಡ್ ಬೆಂಕಿ ಬೆಂಕಿಯಲ್ಲೂ ಆ ಬೆಂಕಿ ದಗ ದಗ ಉರಿ ಇತ್ತು మనం అర్ధ ముక్కాలు గంట పెంచా ನೋಡಿ ಮನೆ ಹತ್ರ ನಮ್ಮ ಮನೆ ಹತ್ರನೇ ಇರೋದ್ರಿ ನಾಳೆ ದಿನ ತೊಂದ್ರೆ ಆಗ್ಬಾರ್ದು ನಮ್ಮ ಮನೆಯ ಹತ್ರನೇ ಅದು ಅಯ್ಯೋ ಬಾರಿ ಅದು ಬೇರೆ ಕಡೆಗೆಲ್ಲಾದ್ರೂ ಚೇಂಜ್ ಮಾಡಿ ಅದು ಏನ್ ಅದು ನೋಡಿ ಕೆಳಗಡೆ ಎಲ್ಲಾ ಹೋಗಿತಿ ಮನೆ ಅಕಸ್ಮಾತ್ ನಾವು ವಾಸ ಆದ್ರೂ ಹೆಂಗಿರೋದಲ್ಲಿ ನಮ್ಮ ಜಾಗದಲ್ಲಿ ಹಾಕ್ತಿರೋದ ಬೆಂಕಿ ಒಡೆಗೆಲ್ಲ ಬೆಂಕಿ ಎತ್ತಿ ಮನೆಯ ಸದ್ಯ ಎಲ್ಲ ಈ ಕಡೆ ಬಂದಿದ್ರು ಯಾರು ಇರ್ಲಿಲ್ಲ ಅಲ್ಲಿ ಬೆಂಕಿ ಆ ತರ ಬೆಂಕಿ